PCOD ಇದ್ದವ್ರಿಗೆ ಆಗಲಿ ಅಥವಾ ದೇಹದ ತೂಕ ಜಾಸ್ತಿ ಇರೋರಿಗೆ ಆಗಲಿ, ಅವ್ರಿಗೆ ಒಂದೇ ಒಂದು ಪ್ರಶ್ನೆ ಡಾಕ್ಟರ್ ಹತ್ರ ಬಂದಾಗ, ಡಾಕ್ಟ್ರೇ, ವೇಟ್ ಲಾಸ್ ಮಾಡೋಕ್ಕೆ ನಮ್ಗೆ ಯಾವುದಾದ್ರೂ ಮೆಡಿಸಿನ್ ಕೊಡಿ. ಸೊ ವೇಟ್ ಲಾಸ್ಗೆ ಯಾವುದು ಬೆಸ್ಟ್ ಮೆಡಿಸಿನ್? ನಾನು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ದೇನೆ, ವೇಟ್ ಲಾಸ್ಗೆ best medicine is diet and exercise. ನೀವು ಕಾರ್ಬೋಹೈಡ್ರೇಟ್ ಕಡಿಮೆ ಇರ್ತಕ್ಕಂಥ ಡಯಟ್ ತೊಗೊಳ್ರಿ, ದಿನಕ್ಕೆ 1ರಿಂದ 1.5 ಗಂಟೆ ವ್ಯಾಯಾಮ ಮಾಡಿರಿ, ಒಳ್ಳೆ ನಿದ್ದೆ ಮಾಡಿರಿ ಆ್ಯಂಡ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿರಿ. This is no cost, zero cost, okay, and it improves your health. ನಿಮ್ಮ ಆರೋಗ್ಯ ಒಳ್ಳೆಯದಾಗ್ತದೆ. ನೀವು ಹಣ ಖರ್ಚು ಮಾಡಬೇಕಾಗಿಲ್ಲ. ಸ್ವಲ್ಪ ನಿಮ್ಮ ಲೇಸಿನೆಸ್ ಕಡಿಮೆ ಮಾಡಿ ನೀವು ವ್ಯಾಯಾಮ ಮಾಡಿದರೆ, ಒಳ್ಳೆ ಡಯಟ್ ತೊಗೊಂಡ್ರೆ ನಿಮ್ಗೆ ಯಾವುದು ಮೆಡಿಸಿನ್ ಬೇಕಿಲ್ಲ. ಎರಡನೇ ವಿಷಯ, ಮೆಡಿಸಿನ್ಗಳು ಅದರದೇ ಆದಂಥ ಸಮಸ್ಯೆಗಳಿಂದ ಕೂಡಿರ್ತದೆ. ಹಾಗಾಗಿ ವೇಟ್ ಲಾಸ್ಗೆ ನೀವು ಡಯಟ್ ಮತ್ತು ಎಕ್ಸರ್ಸೈಸ್ ಮೇಲೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ.